ಮನೆಗೆ ಬಂದಾಯ್ತಾ, ಇನ್ನೂ ಸಹ ಬೆಳಕಾಗಲಿಲ್ಲ, 7:45ಆಯಿತು. ಕತ್ತಲು ಕಳಿಸ್ತಾ ಇರ್ತಾರೆ. ಅವ್ರದ್ದು ನಾನು ಸಹ ಕಾಪಿ ಮಾಡಿದ್ದು ಆಗ್ತದ ಅಂತ ಟ್ರೈ ಮಾಡಿದ್ದು, ಆಯಿತು ಮಾತ್ರ. ಹಾಯ್ ಪನ್ಲೆ ಮೇಸ್ತ್ರಿಲೇ.
ಹಾಯ್.
ಬಟ್ ನಮ್ಮಲ್ಲಿ ಇರುವುದು ನಮಗೆ ಇಷ್ಟ ಇರುವುದಿಲ್ಲ ಅಲ್ಲ, ಹಾಗೆ ನಾನು ಕೂಡ. ಇಲ್ಲೆಲ್ಲ ಉಂಟು. ಕ್ಯೂಟು ಅಪ್ಪನೇ ಮಾಡ್ತಿರೋದು, ಅವರದ್ದೇ ಎಂಥದ್ದು ಬೇರೆ ಸ್ಟೈಲಲ್ಲಿ ಮಾಡ್ತಾರೆ.
ಗೋಪಾಲನಿಗೆ ಊಟ ಮಾಡಲಿಕ್ಕೆ ಆಗುದಿಲ್ಲ, ಈಗ ಒಂದು ಪಲ್ಯ ಮಾಡಬೇಕು ಇದರದ್ದು.
ನೀವೇ
ಇಂದು ಒಟ್ಟು ಮುರ್ದು ಇಂದು ಒಟ್ಟು ಅಡ್ಡೇನದು.
ರಿವ್ಯೂ ಪನ್ಲೆ. ಶೋಕತ್ತಂಡ ನೋಡಿ ಇವಳ ಅವಸ್ಥೆ. ನಾನು ವ್ಲಾಗ್ ಅಪ್ಲೋಡ್ ಮಾಡಿ ಮನೆಗೆ ಬಂದಾಯ್ತಾ, ಇನ್ನೂ ಸಹ ಬೆಳಕಾಗಲಿಲ್ಲ, 7:45ಆಯಿತು. ಕತ್ತಲು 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 ಉಂಟು. ನಮ್ಮದು ಕಾಡಲ್ಲಿ ಹೋಗುವಂತ ಹೇಳೋದು ಬೇಡ, ಫುಲ್ಲು ಕತ್ತಲು. ಇವತ್ತು ಹಗಲು ಸಹ ಮಳೆ ಬರ್ತದೆ ಅಂತ ಅನಿಸ್ತದೆ. ಹೇಗುಂಟಲ್ಲ ಮಳೆ ಬಂದು. ಹಾಯ್ ಚಿಂಕಿ, ಚಿಂಕಿ ಗೂಡ ಹಾಯ್. ಅವನಿಗೊಂದು ಯಾವಾಗಲೂ ಎಕ್ಸೈಟ್ಮೆಂಟ್ ನಾನು ಎಲ್ಲಿ ಹೋಗಿ ಬರುವಾಗ ಸಹ. ಚಿಂಕಿ. ಹಾಂ ಹಾಂ, ಇವನೊಬ್ಬ ನಮ್ಮ ಚೀನಿಕಂಟು. ಎಂತ ತರಲಿಲ್ಲ ಮಾರೆಯ. ಕೂರಾ ದೀ ಮಲಗಿದ್ದು ನೋಡಿ ನಂದು. ಎಂತ ಗೊತ್ತುಂಟಾ, ಯಾರೋ ಹೇಳ್ತಾರೆ ಬೆಕ್ಕುಗಳು ಹಗಲು ಮಲಗುದು ಅಂತ. ನಮ್ಮಲ್ಲಿ ರಾತ್ರಿ ಸಹ ಮಲಗ್ತದೆ ಆಯಿತಾ, ಹಗಲು ಸಹ ಮಲಗ್ತದೆ. ಎಂತ ನಿದ್ದೆ ಬರುದು ಇವರಿಗೆ ಅಂತ ನಂಗೆ ಗೊತ್ತಾಗೋದಿಲ್ಲ. ನನಗೊಂದು ಬಂದು cooking ಗಿಗೆ ಹೆಲ್ಪ್ ಮಾಡಬೇಕು ಅಂತ ಸಹ ಗೊತ್ತಾಗೋದಿಲ್ಲ ಇವರಿಗೆ. ಚೂಪಮ್ಮ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗಿದು 9:30 ಆಯ್ತಾಯ್ತಾ. ಇನ್ನೂ ಕೂಡ ಬೆಳಿಗ್ಗೆ 6 ಗಂಟೆ ಹೇಗುಂಟು ಹಾಗೇ ಉಂಟು. ಮೋಡ, ಸೂರ್ಯದೇವರು ಕೂಡ ಬರಲಿಲ್ಲ. ಏನೋ ಒಂಥರ ಒಂಥರ ಅನ್ನಿಸ್ತದೆ ಆಯಿತಾ. ಬಿಸಿಲಿದ್ರೆ ಬಿಸಿಲು ಅಂತಾಯಿತು, ಮೋಡ ಇದ್ದರೆ ಮೋಡ ಅಂತಾಯಿತು. ಅಂದರೆ ಹೇಗೆ ಗೊತ್ತುಂಟಾ, ಮಳೆ ಈಗ ಬರ್ತದೆ ಬರ್ತದೆ ಅಂತ ಅನಿಸ್ತದೆ, ಆದರೆ ಮಳೆ ಬರ್ತಾ ಇಲ್ಲ ಮಾತ್ರ. ಹಾಗೆ ಮೋಡ ಮೋಡ. ಹಾಯ್, ಇವನು ಬಂದು ಕೂಡ ಆಯಿತು, ನನ್ನನ್ನು ಸುಮ್ಮನೆ ಮಾತಾಡ್ಸನ್ನು ಅಂತ. ಚಿಂಕಿ ಚಿಂಕಿ.
ದನಗಳನ್ನು ಹೊರಗಡೆ ಬಿಟ್ಟು ಬಂದಾಯಿತು. ಇವತ್ತು ವಿಷ್ಣುವನ್ನು ಬಿಟ್ಟದ್ದು, ಉಳಿದವರನ್ನೆಲ್ಲ ಕಟ್ಟಿದ್ದೇನೆ. ಮತ್ತೆಂತ ಹೇಳಿದರೆ ಅವುಗಳು ಆ ಕಾಯಿ ಉಂಟಲ್ಲ ಮರದಿಂದ ಬೀಳ್ತದಲ್ಲ, ಅದನ್ನು ತಿನ್ನಲಿಕ್ಕೇ ಓಡೋದಾಯ್ತಾ. ನನಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅವುಗಳನ್ನು, ಅಷ್ಟು ಇಷ್ಟ ಅವುಗಳಿಗೆ. ಅಪ್ಪ ಹೇಳಿದರು ಸ್ವಲ್ಪ ತಿನ್ನಲಿ, ಮತ್ತೆ ಬೇರೆ ಕಡೆ ಬದಲಿಸಿ ಕಟ್ಟಬೋದು, ನೀನು ಬಾ ಅಂತ ಹೇಳಿದರು. ಇನ್ನು ಹೋಗಿ ತಿಂಡಿ ಆಗಬೇಕು. ಹಿಂದೆ ಎಲ್ಲ ನೋಡಿ ಹೇಗೆ ಇದುಂಟು ಅಂತ, ಎಂತ ಮಂಜು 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 ಚಳಿಗಾಲದಾಗೆ ಆಗ್ತಾ ಉಂಟು ನನಗೆ. ಏನೋ ಒಂಥರ ಅನಿಸ್ತದಪ್ಪ ಸೂರ್ಯದೇವರು ಬರದೇ ಇದ್ದರೆ. ನಿಮ್ಮ ಕಡೆ ಮಳೆ ಬಂದಿದಾ ಅಂತ ನನಗೆ ಹೇಳಿ ಆಯಿತಾ. ನಮಗೆ ಅಂತೂ ಇದು 4ನೇ ಸಲದ್ದು ಮಳೆ ಬರ್ತಿರೋದು. ಇವತ್ತಂತೂ ತುಂಬ ಸೆಕೆ ಇರಲಿಕ್ಕಿಲ್ಲ ಅನಿಸ್ತದೆ, ಯಾಕಂದರೆ ಭೂಮಿ ಇಡೀ ತಂಪಾಗಿದೆ. ಚೋಟು ಅವಳು ನೋಡಿ, ಸುಂದರಿ, ತುಂಬ ಸುಂದರಿ ಇವಳು. ಸುಬ್ಬಣ್ಣ ಸುಬ್ಬಣ್ಣ ಇವ ನೋಡಿ, ಇವ ಕಾವಲಿಗಿದ್ದಾನೆ ಪಡಿ. ಅವ್ನು ನೋಡ್ಕೊಳ್ಳೋದು ಇಲ್ಲಿ ಬಾಗಿಲ ಸೆರೆಯಿಂದ ಕೂತು. ಟಿಂಕಿ ಇದ್ದಾನಲ್ಲ, ಟಿಂಕಿ ಅಂತ ಮಾಡೋದಿಲ್ಲ, ಈಗ ಎಲ್ರಿಗೂ ಫ್ರೆಂಡ್ ಆಗಿದ್ದಾನೆ ದೊಡ್ಡಾದ್ಮೇಲೆ. <laughs> ಕ್ಯೂಟಿ ಪೈ ಪಡಿ. ನಾನು ತುಳಸಿ ಗಿಡದಲ್ಲಿ ನೆಲ ಗುಲಾಬಿ ನೆಟ್ಟಿದ್ದಾಯ್ತಾ, ಆಗಿದೆ ನೋಡಿ. ಸಪ್ರೇಟ್ ಹೂವು ಇಡ್ತಾರೆ ನನ್ನಪ್ಪ ತುಳಸಿ ದೇವರಿಗೆ, ಆದರೆ ಇದು ನೆಲ ಗುಲಾಬಿ ಆಗಿದೆ ನೋಡಿ. ಏನಂತ ಹೇಳಿದರೆ ನನಗೆ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಕಳಿಸ್ತಾ ಇರ್ತಾರೆ, ಅವ್ರದ್ದು ನಾನು ಸಹ ಕಾಪಿ ಮಾಡಿದ್ದು ಆಗ್ತದಾ ಅಂತ ಟ್ರೈ ಮಾಡಿದ್ದು, ಆಯಿತು ಮಾತ್ರ. ಹಾಯ್ ಹಾಯ್ ಪನ್ಲೆ ಮೇಸ್ತ್ರಿಲೆ.
ಹಾಯ್.
ಇನ್ನು ಯಾಪುಂಡತಾ? ಹಾಂ.
ಬೆಂಡೆಕಾಯಿ ಕೊಯ್ಲಿಗೆ ಬಂದೆ, ಮಧ್ಯಾಹ್ನಕ್ಕೆ ಸಾಂಬಾರಾಗಬೇಕಲ್ಲ ಹಾಗೆ. ಎಂತ ಅಂತ ಹೇಳಿದರೆ ನಮ್ಮಲ್ಲಿ ನೆಲಬಸಳೆ ತುಂಬ ಆಗಿದೆ ಆಯಿತಾ, ಇಷ್ಟಿಷ್ಟು ಹೈಟ್ ಆಗಿದೆ. ಅಂದರೆ ತನ್ನಷ್ಟಕ್ಕೆ ಆಗ್ತದೆ ಅದು. ನಮ್ಮಲ್ಲಿ ಕೆಲವರೆಲ್ಲ ಹೋಗಿ ನೆಡ್ತಾರಂತೆ, ಅದು ಆಗುವುದಿಲ್ಲ, ಸತ್ತೋಯ್ತು ಹಾಗೆ ಹೀಗೆ ಅಂತೇಳಿ ಬಂದು ಹೇಳ್ತಾರೆ. ನಮ್ಮಲ್ಲಿ ಆಗಿದೆ ನೋಡಿ, ಎಷ್ಟು ಆಗಿದೆ ಅಂತ ಹೇಳಿದರೆ ಪಾಲಕ್ ಸೊಪ್ಪು ಉಂಟಲ್ಲ ಹಾಗೆ ಆಗಿದೆ. ಕೋಳಿ ಇದೆಲ್ಲ ಅದೇ ನೆಲಬಸಳೆ ದೊಡ್ಡ ದೊಡ್ಡದಾಗ್ತಾ ಉಂಟು ನೋಡಿ, ಇಲ್ಲಿ ಅಲ್ಲೆಲ್ಲ ಉಂಟು. ಇದಂತೂ ಎಷ್ಟು ಕ್ಯೂಟ್ ಅನ್ನಿಸ್ತದೆ ನೋಡುವಾಗ ನೋಡಿ. ನನಗೆ ನೋಡಲಿಕ್ಕೆ ಚೆಂದ, ಸಾಂಬಾರು ಕೂಡ ಒಳ್ಳೆಯದಾಗ್ತದೆ. ಬಟ್ ನಮ್ಮಲ್ಲಿ ಇರುವುದು ನಮಗೆ ಇಷ್ಟ ಇರುವುದಿಲ್ಲ ಅಲ್ಲ, ಹಾಗೆ ನಾನು ಕೂಡ. ಇಲ್ಲೆಲ್ಲ ಉಂಟು, ಕ್ಯೂಟ್ ಕ್ಯೂಟಾಗಿ ಉಂಟು. ಅಪ್ಪ ಹರಿವೆದು ಸುತ್ತ ಇದು ತೆಗಿತಿದ್ದಾರೆ. ಅಪ್ಪ ಹೇಳ್ತಿದ್ದಾರೆ ಈ ಗಿಡ ಒಳ್ಳೇದಾಗೋದಿಲ್ಲ, ಇದರ ಸುತ್ತ ಹುಲ್ಲು ತೆಗಿಬೇಕು ಅಂತ. ಲಾಸ್ಟ್ ಟೈಮ್ ತೆಗ್ದದ್ದು ನಾನು ತೆಗ್ದಿದ್ದೇನೆ, ಆಚೆ ಸೈಡ್ ಲೈನು 2-3 ಲೈನ್ ನಾನು ತೆಗ್ದದ್ದು, ಮತ್ತು ಇದು ಅಪ್ಪ ತೆಗ್ದದ್ದು. ಇಲ್ಲೆಲ್ಲ ಹುಲ್ಲು ಕಾಣ್ತುಂಟಲ್ಲ, ಅದು ಅಪ್ಪ ತೆಗ್ದದ್ದು, ಹಾಗಾಗಿ ಹುಲ್ಲು ಬಂದಿದೆ. ಈ ತರಕಾರಿ ಗಿಡ ಮೇಂಟೈನ್ ಮಾಡೋದುಂಟಲ್ಲ, ಭಾರಿ ಕಷ್ಟದ ಕೆಲಸ. ಹಾಗೆ ಡಿ ಹಾಯ್ the ಇಂಥ ಬಾಬು ಹುಷಾರಿಲ್ಲ, ಹೊಟ್ಟೆ ನೋವು ಅವಳಿಗೆ, ಹೊಟ್ಟೆ ನೋವು ಆಗ್ತುಂಟನಾ? ಇವತ್ತು ನಮ್ಮಲ್ಲಿ ಹಲಸಿನಕಾಯಿದು ಪಲ್ಯ. ಇದು ಅಪ್ಪನೇ ಮಾಡ್ತಿರೋದು, ಅವರದ್ದೇ ಎಂಥದ್ದು ಬೇರೆ ಸ್ಟೈಲಲ್ಲಿ ಮಾಡ್ತಾರಂತೆ. ನಾನಿಲ್ಲ ಎಂತಕ್ಕೂ, ನಾನು ಜಸ್ಟ್ ವೀಡಿಯೋಕ್ಕೆ ಮಾತ್ರ ಬಂದದ್ದು. ನಾನು
ಗೋಪಾಲನಿಗೆ ಊಟ ಮಾಡಲಿಕ್ಕೆ ಆಗುದಿಲ್ಲ, ಈಗ ಒಂದು ಪಲ್ಯ ಮಾಡಬೇಕು ಇದರದ್ದು.
ನೀವೇ ಮಾಡುದಲ್ಲ? ಅಪ್ಪ ಹೇಳಿ ಆಯಿತು, ಇನ್ನು ಅವರೇ ಮಾಡೋದು. ಗೋಪಾಲ್ ಅಂದರೆ ಯಾರು ಗೊತ್ತುಂಟ? ನಮ್ಮಲ್ಲಿ ವರ್ಕ್ ಮಾಡ್ತಾರೆ ಅವರು. ಇಲ್ಲಿ ನಿಮಗೆ ಅವರನ್ನು ತೋರಿಸ್ತೇನೆ ನಾನು. ಇಲ್ಲಿದ್ದಾರೆ ನೋಡಿ, ಅವರು ವರ್ಕ್ ಮಾಡ್ತಿರ್ತಾರೆ ಇವರು. ಹಲೋ, ಇವರೇ ಗೋಪಾಲ ಅಂತ ಹೇಳಿದರೆ. ಅಪ್ಪ ಪಲ್ಯಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನು ದನಗಳ ಹತ್ರ ಬಂದೆ. ಏನಂತ ಹೇಳಿದರೆ ಅದು ಕಾಯಿ ಉಂಟಲ್ಲ, ಅದನ್ನು ತಿನ್ನಲಿಕ್ಕೇ ದನಗಳು ಓಡೋದು ಎಲ್ಲ ಕಡೆ ಸಹ. ಇವನು ವಿಷ್ಣುವನ್ನು ಬಿಟ್ಟಿದ್ದೆ ಅಂತ ಹೇಳಿದ್ದೆಲ್ಲ, ಅವನು ಒಂದ್ಸಲ ಈ ಕಡೆ ಬಂದಿದ್ದ, ಆಗ ಒಮ್ಮೆ ಬಂದು ಬದಲಿಸಿ ಹೋದ್ದು. ಇಲ್ಲಿದ್ದಾನೆ ನೋಡಿ, ಅವನು ಕರಿತಿದ್ದ, ಹಾಗಾಗಿ ಬಂದೆ. ಈಗ ಒಮ್ಮೆ ಬದಲಿಸಿ ನಾನೊಮ್ಮೆ ಹುಲ್ಲಿಗೆ ಹೋಗಬೇಕು, ಚೂರು ಹುಲ್ಲು ತರಬೇಕು. ಪುಟ್ಟಕ್ಕ ಕಾಯ್ತಿದ್ದಾಳೆ, ಹಟ್ಟಿಯಲ್ಲಿದ್ದಾಳಲ್ಲ ಅವಳು. ಹಾಗೆ ಚೇಂಜ್ ಮಾಡಿ ಆಯಿತು. ವಿಷ್ಣು ಅಲ್ಲಿದ್ದಾನೆ. ಹಾಗೆ ಕೊಕ್ಕರೆಗಳಿರ್ತವೆ ಒಟ್ಟಿಗೆನೆ. ಅಮ್ಮುದೊಂದುಂಟು ನೋಡಿ ಕೊಕ್ಕರೆ, ಎರಡುಂಟು ಮೂರುಂಟು.
ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ನನ್ನ ದನಗಳನ್ನು ಬಂದು ಬದಲಿಸಿ ಬಂದೆ. ಇನ್ನು ನಾನು ಹುಲ್ಲಿಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಅಪ್ಪ ಪ್ರಿಪೇರ್ ಏನಾದರೂ ಮಾಡಿದಾರಾ ಅಂತ ನೋಡ್ಲಿಕ್ಕೆ ಬಂದದ್ದು. ಹಾಗೆ ಎಂತ ಗೊತ್ತುಂಟಾ, ಇದನ್ನು ಹೀಗೆ ಸಿಪ್ ಎಂತ ಎಲ್ಲ ಕ್ಲೀನೆಲ್ಲ ಮಾಡಿ ಆದಮೇಲೆ ಒಲೆಯಲ್ಲಿ ಇಡ್ಲಿ ಮಾಡೋಕ್ಕೆ ಇಟ್ಟದ್ದುಂಟು, ಅದರಲ್ಲಿ ಬೇಯಿಸುವುದಂತೆ. ಏನು ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಈ ನಮೂನೆ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಸಾಧಾರಣ ಬೆಳೆದಿದೆ. ನೀ ಎಂತ ಮಾಡ್ದಾ? ಇದು ಹಣ್ಣಲ್ಲ ತಿನ್ನಲಿಕ್ಕೆ, ಹಣ್ಣಲ್ಲ ಕಾಯಿ ಕೊಯ್ದಿರುದಪ್ಪ. ಟಿಂಕಿ ನೋಡಿ, ಪಪ್ಪಾಯಿ ಸಹ ತಿಂತಾನೆ, ಇದು ಕೂಡ ತಿಂತಾನೆ, ಹಲಸಿನ ಹಣ್ಣು ಕೂಡ. ಹಾಗೆ ಹಲಸಿನ ಹಣ್ಣು ಕೊಯ್ಯುವಾಗ ಹಣ್ಣಾಗಿದೆ ಅಂತ ಅಂದ್ಕೊಂಡು ಬಂದಿದ್ದಾನೆ, ಹಣ್ಣಾಗಲಿಲ್ಲ ಮಾತ್ರ. ಅಪ್ಪನಿಗೆ ಹೆಲ್ಪ್ ಮಾಡಿ. ಪುಟ್ಟಮ್ಮಂಗೆ ಹುಲ್ಲು ತಂದು ಹಾಕಿ ಆಯಿತು. ಹಾಗೆ ಹಾಗೆ ಅಪ್ಪ ಸಹ ಆಗ ತಂದು ಹಾಕಿದ್ದಾರೆ. ಈಗ ನಂದೊಂದು ಸಲದಾಯಿತು. ಇನ್ನು ಅಪ್ಪ ಎಂತ ಮಾಡ್ತಾರೆ ನೋಡುವ. ಬೆಂದಾಯಿತು, ಅಪ್ಪ ಎಲ್ಲ ತೆಗಿತಾ ಇದ್ದಾರೆ. ಡೊಮ್ ಜ ಡೊಮ್ ಜಗೋ ಡೊಮ್ ಜಮ್ ಜೊಮ್. ಎಂತ ಮಾಡ್ತಾರೆ ನನ್ನ ಅಪ್ಪ ಅಂತ ಗೊತ್ತಿಲ್ಲ. ಗಂಟೆ 1 ಕಳೀತು. ಇಷ್ಟೊತ್ತಿಗೆ ವರ್ಕರ್ಸಿಗೆ ಊಟ ಕೊಡಬೇಕಿತ್ತು. ನನ್ನ ಅಪ್ಪಂದು ವಹಿವಾಟಲ್ಲಿ ಉಂಟಲ್ಲ, ಇವತ್ತು ಊಟ ಸಹ ಲೇಟು. ನನಗೆ ನಿಜವಾಗಿ ಸಹ ಇವರ ಐಡಿಯಾ ಎಂತ ಅಂತ ಗೊತ್ತಿಲ್ಲ, ಇವರೇ ಎಂತದೋ ಮಾಡ್ತಿದ್ದಾರಪ್ಪ. ಮೀಟ ಬೇಗ ಬೇಯ್ತು. ಹಾಂ.
तू ये कर रहे हैं।
ಗಲಾ ದಸೆ ಬಾಬಾ ಒಂತ ಪಡ್ತದಂತ. ಹಾಂ.
बोंडी कुठे तुझ्या?
ಚೆನ್ನಾಗಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಾಗಿದೆ. ಇದೆಲ್ಲ ಮಿಕ್ಸ್ ಆದಮೇಲೆ ತೆಂಗಿನ ತುರಿ ಹಾಕ್ಲಿಕ್ಕೆ ಉಂಟು. ತೆಂಗಿನ ತುರಿ ಈಗ ಅಲ್ವಾ? ಎಂಥದ್ದು ನನ್ನ ಅಪ್ಪನಿಗೆ ಗೊತ್ತಪ್ಪ.
ಆಯಿತು, ಟೇಸ್ಟಿ ಆಗಿದೆ ತುಂಬ. ಇದನ್ನು ಹಾಗೆ ಸಹ ತಿನ್ಬೋದು. ನಮ್ಮ ಮೇಸ್ತ್ರಿ ಅವರು ಇದ್ದಾರಲ್ಲ, ಶೀ ಬಾಬಾ ಕಾಯ್ತೆ. ಇದನ್ನುಂಟಲ್ಲ ಊಟದೊಟ್ಟಿಗೆ ಸಹ ತಿನ್ಬೋದು, ಮತ್ತು ಹಾಗೆ ತಿನ್ಬೋದು. ನಮ್ಮ ಮೇಸ್ತ್ರಿ ಇದ್ದಾರಲ್ಲ, ಅವರು ಊಟ ಮಾಡೋದಿಲ್ಲ. ಊಟ ಅಂದರೆ ಅವರು ಊಟವೇ ಮಾಡೋದಿಲ್ಲ, ಅವರಿಗೆ ಅಭ್ಯಾಸವೇ ಇಲ್ಲ ಊಟ ಮಧ್ಯಾಹ್ನದ ಮಾಡಿ. ಅದಕ್ಕೆ ಅವರಿಗೆ ಕೊಡುವುದಿಲ್ಲ ಇವತ್ತು ತಿನ್ನಲಿಕ್ಕೆ.
ಇಂದು ಒಟ್ಟು
ರಿವ್ಯೂ ಪನ್ಲೆ ಶೋಕತ್ತುಂಡ ಅಪ್ಪಗ ದಾದ ಮನ್ಪಾರು.
ಉಪ್ಪು ಎಂಚಾತನ.
ಮಧ್ಯಾಹ್ನಕ್ಕೆ ಊಟ ಬದನೆಕಾಯ್ದು ಸಾಂಬಾರು, ಅದೇ ಇದು ಅಪ್ಪ ಮಾಡಿದ ಪಲ್ಯ. ಅವರು ಕೂಡ ಊಟ ಮಾಡ್ತಿದ್ದಾರೆ ನೋಡಿ. ಜೂ ಅವರಿಬ್ಬರದ್ದು ಅಲ್ಲಿ ಉಪ್ಪಟಲ ಆಗ್ತುಂಟು. ಅವಳ ಅಮ್ಮನ ಹತ್ರ ಬರ್ಲಿಕ್ಕೆ ನೋಡ್ದವ ಬಿಡುದಿಲ್ಲ. ಆಯ್ತನಾ ವಾಟರ್ ಥೆರಪಿ? ನಿನ್ನೆ ಮಳೆ ಬಂದು ನೀರು ಬಂದಿದೆ ಸ್ವಲ್ಪ ಜಾಸ್ತಿ. ಆದರೆ ಇವತ್ತು ಇವಾಗ ಸಂಜೆ ಆಗುವಾಗ 4 ಗಂಟೆ ಆಗುವಾಗ ಬಿಸಿಲು ಬಂದಿದೆ, ಬಿಸಿಲೇ ಇರಲಿಲ್ಲ. ಚಾ ಎಲ್ಲ ಕುಡ್ದಾಯಿತು. ನಾನು ಮತ್ತು ಸಿನಿ, ದೀಪಿ, ಪಡಿ, ಕೂರಟಿಂಕಿ ಹುಲ್ಲಿಗೆ ಬಂದಿದ್ದೇವೆ. ಹಿರಿಯೋಳು ನಾನೊಬ್ಬಳೇ, ಅವ್ರ ಕಂಪನಿ ಅಷ್ಟೇ.
ಹುಲ್ಲಾಯಿತು, ಹುಲ್ಲಾಗಿ ಇನ್ನು ಮುಖ ಎಲ್ಲ ತೊಳ್ಕೊಂಡಾಯಿತು, ಹೋಗುದಿನ್ನು. ಈ ಬೆರಳಿಗೆ ಒಂದು ಸ್ವಲ್ಪ ಕತ್ತಿ ತಾಗಿತ್ತು, ಇದಕ್ಕೆ ತಾಗುದು ಯಾವಾಗಲೂ. ನಾನು ನೆನೆಸ್ತಾ ಇದ್ದೆ ಯಾಕೆ ಇನ್ನೂ ಸಹ ಕತ್ತಿ ತಾಗಲಿಲ್ಲ ಅಂತ ನಿನ್ನೆ ಹುಲ್ಲಿರುವಾಗ ಅಂದ್ಕೊಂಡಿದ್ದೆ, ಇವತ್ತು ತಾಗಿತ್ತು. ಮೊದಲೆಲ್ಲ ಒಂದು ಕತ್ತಿ ತಾಗಿದ್ರೆ ಅಳ್ಲಿಕ್ಕೆಲ್ಲ ಬರ್ತಿತ್ತು, ಇವಾಗ ನಾರ್ಮಲ್ ಆಗಿದೆ. ಲೈಫಲ್ಲೇ ಸಾವಿರ ಟೆನ್ಷನ್ ಉಂಟು. ಈ ಒಂದು ಕತ್ತಿ ತಾಗಿದರೆ 4 ದಿವಸ ನೋವು ಅಷ್ಟೇ, ಮತ್ತೆ ಏನು ಮತ್ತೆ ಅದರಷ್ಟಾಗಿ ಕಡಿಮೆ ಆಗ್ತದೆ. ಹಾಗೆ ಅದೀಗ ನಾರ್ಮಲ್ ಅನಿಸಿದೆ ನನಗೆ ಇವಾಗ ಕತ್ತಿ ತಾಗೋದು ಅಂತೆಲ್ಲ. ಮತ್ತು ಹೇಳಬೇಡಿ ಗ್ಲೌಸ್ ಹಾಕಿ ಅಂತ. ಗ್ಲೌಸ್ ಉಂಟಲ್ಲ, ಹುಲ್ಲು ತಾಗಿ ತಾಗಿ ಹಿರಿದು ಹಿರಿದು ಮಣ್ಣು ತಾಗಿ ತಾಗಿ ತೂತಾಗಿದೆ, ಬೆರಳುಗಳೆಲ್ಲ ಹೊರಗೆ ಬರ್ತದೆ. ಸುಮ್ಮನೆ ಹಾಕಿ ಕೂಡ ವೇಸ್ಟ್ ಅದು. ತಾಗುದಿದ್ರೆ ಇದೇ ಬೆರಳಿಗೆ ತಾಗೋದು. ಇದೇ ಬೆರಳಿದು ಗ್ಲೌಸ್ ಇದು ಕೈ ಉಂಟಲ್ಲ, ಅದು ಕಟ್ಟಾಗಿದೆ, ಹಾಗಾಗಿ ಇದು ಹೊರಗೆ ಬರ್ತದೆ. ಹಾಕಿದರೂ ಕೂಡ ತಾಗ್ತದೆ, ಮತ್ತು ಯಾಕೆ ಹಾಕೋದು ಅಂತೇಳಿ ಹಾಕೋದಿಲ್ಲ. ಹಾಗೆ ಇವಳು ಹುಲ್ಲಿಗೆ ಬಂದವಳು, ನನಗಿಂತ ಮುಂಚೆ ಓಡಿ ಬಂದಿದ್ದಾಳೆ. ಎಂತ ಅಂತ ನೋಡಿದರೆ ಹಾವು ಕಚ್ಚಿ ಮುಖ ಊದಿಸ್ಕೊಂಡು ಬಂದಿದ್ದಾಳೆ. ಇವಾಗ ಸಿಗ್ತಾಳ ಕೈಗೆ ಗೂಂಡಮ್ಮ. ಇವುಗಳಿಗೆ ಹಾವು ಕಚ್ಚೋದು ಊದಿಸ್ಕೊಳ್ಳೋದು 2 ದಿವಸದಲ್ಲಿ ಕಡಿಮೆ ಆಗೋದು, ಇದೇ ಆಯಿತು.
ನೋಡಿ ಇವಳ ಅವಸ್ಥೆ. ಅಷ್ಟು ಗೊತ್ತಾಗೋದಿಲ್ಲ, ದೂರದಿಂದ ನೋಡೋ ಗೊತ್ತಾಗ್ತದೆ ನೋಡಿ. ಹಾವನ್ನು ಹೀಗೆ ಮೊಟಕಿಸ್ಕೊಂಡು ಬಂದಿದ್ದಾಳೆ. ಕಾಟು ಮೂತಿಯೆಲ್ಲ ಅಗಾಲಾಗಿದೆ ಹನುಮಂತನಿಗೆ. ಚೂಪಮ್ಮ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.